Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ತುಂಬ ದಿನಗಳೇ ಆಗಿತ್ತು ವೀಡಿಯೋ ಸ್ಟಾರ್ಟ್ ಮಾಡಿ. ಏನಪ್ಪ ಅಂದರೆ ನನ್ನ ಮಗಳಿಗೆ 6 ಮಂತ್ ಕಂಪ್ಲೀಟ್ ಆಯಿತು. ಸ್ವಲ್ಪ ಹಾಗೆ ಅಂಬೆಗಾಲಿಟ್ಟು ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನನಗೆ ಫ್ರೀ ಟೈಮ್ ಅಂತಲೇ ಸಿಗಲಿಲ್ಲ ವೀಡಿಯೋ ಮಾಡೋದಕ್ಕೆ. ಹಾಗಾಗಿ ಈಗ ಸ್ವಲ್ಪ ಅವಳು ಹೀಗೆ ಮಲಗಿದ್ದಾಗ ಇದ್ದಾಗ ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೋಬೇಕು. ಹಾಗಾಗಿ ನಾನು ಕೂಡ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಏನಪ್ಪ ಅಂತಂದರೆ ಬೆಳಗ್ಗೆನೇ ಇವತ್ತು 6:30ಗೆ ಎದ್ದಿದ್ದೆ. 6:30ಗೆ ಎದ್ದು ನೀರೆಲ್ಲ ಹಿಡಿದು ಎಲ್ಲ ಕೆಲಸ ಮುಗ್ದಾದ್ಮೇಲೆ ನೈಟೇ ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅವಳು ಮಲ್ಕೊಂಡಿದ್ದಾಗ ಸುಮ್ಮನೆ ಆಡ್ತಿರ್ಬೇಕಾದ್ರೆ ಆ ಟೈಮಲ್ಲಿ ಇಂಥ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲ ಅಂತ ಅಂದರೆ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ ಅವಳು. ಹೀಗೆ ಚಪಾತಿ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೆ. ಸ್ವಲ್ಪ ಹಾಗೆ ಉನಿಲಿ ಅಂತೇಳಿ ಮುಚ್ಚಿಟ್ಟಿಟ್ಕೊಂಡಿದ್ದೆ ಅದನ್ನು. ಹೀಗೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಎರಡನ್ನೂ ಮಾಡಿಕೊಂಡ್ರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಕುಂಬಳಕಾಯಿನ
ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಕುಂಬಳಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಸಣ್ಣ ಸಣ್ಣಗೆ, ಅದನ್ನು ಕೂಡ ಆ್ಯಡ್ ಮಾಡಿದೆ ನಾನು. ಅದಕ್ಕೆ ಆ ನಂತರ ಸ್ವಲ್ಪ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಕೂಡ ಇವಾಗಲೇ ಹಾಕಿಬಿಟ್ರೆ ಅದು ಕುಂಬಳಕಾಯಿ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಅದು ಕೂಡ ತಳ ಹಿಡಿಯಲ್ಲ. ಈ ರೀತಿ 3/4% ಕುಂಬಳಕಾಯಿ ಆಲ್ರೆಡಿ ಬೆಂದಿದೆ. ಇಷ್ಟು ಬೆಂದಿರುವಾಗ ನಾವು ಇದನ್ನ ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಬಿಟ್ಟು ತೆಂಗಿನಕಾಯಿ ತುರಿ ನಾವು ಇದಕ್ಕೆ ಯಥೇಚ್ಛಾಗಿ ಎಷ್ಟು ಬೇಕಾದರೂ ತೆಂಗಿನಕಾಯಿ ತುರಿ ಆ್ಯಡ್ ಮಾಡ್ಕೋಬೋದು. ಯಾಕೆ ಅಂತಂದರೆ ತೆಂಗಿನಕಾಯಿ ತುರಿಯಲ್ಲಿ ತುಂಬ ಟೇಸ್ಟ್ ಇರುತ್ತೆ ಕುಂಬಳಕಾಯಿ ಪಲ್ಯಕ್ಕೆ. ಹಂಗಾಗಿ ನಾನು ಕೂಡ ಒಂದು ಹೋಳಾಗುವಷ್ಟು ತುರಿದು ಇಟ್ಕೊಂಡಿದ್ದೆ. ಅದನ್ನು ಕೂಡ ಆ್ಯಡ್ ಮಾಡಿ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅಷ್ಟು ರುಚಿ ಅಂತೂ ಸಿಗುತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಫೈನಲಿ ಕುಂಬಳಕಾಯಿ ಪಲ್ಯ ಇಷ್ಟು ರೆಡಿ ಆಯಿತು. ಆ ನಂತರ ಮುದ್ದುಗೆ 6 ಮಂತ್ ಕಂಪ್ಲೀಟ್ ಆಯಿತು. ಹಂಗಾಗಿ ಅವಳಿಗೆ ಸರಿ ಎಲ್ಲ ಮಾಡಿಟ್ಕೋಬೇಕಲ್ಲ, ಇವಾಗ ಬರೀ ಹಾಲೇ ಕುಡಿದ್ರೆ ಹೊಟ್ಟೆ ತುಂಬಲ್ಲಲ್ಲ, ಹಂಗಾಗಿ ಸರಿ ಎಲ್ಲ ಮಾಡಿಟ್ಕೊಳ್ಳೋದಕ್ಕೆ ಅಂತೇಳಿ ನಾನು ಕಿರಿಧಾನ್ಯಗಳನ್ನೆಲ್ಲ ತರಿಸಿಟ್ಕೊಂಡಿದ್ದೆ. ಮಿಲೆಕ್ಸ್ ಥರ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನೆಲ್ಲ ತುಂಬ ಕ್ಲೀನಾಗಿ ಎಲ್ಲ ಧೂಳೆಲ್ಲ ಇರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ಒಂದು ಸಣ್ಣ ಬೌಲ್ಗೆ ಹಾಕ್ಕೊಂಡೆಲ್ಲ ತೊಳೆದು ಒಣಗಿಸೋಣ ಬಿಸಿಲಲ್ಲಿ ಅಂತೇಳಿ ಎಲ್ಲನೂ ಈ ರೀತಿ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಇದನ್ನೇ ಬೇರೆ ಸಪ್ರೇಟಾಗಿ ತೊಳ್ಕೊಂಡಿದ್ದೀನಿ ನಾನು. ಯಾಕೆ ಇದೆಲ್ಲ ಸಪ್ರೇಟಾಗಿ ಇದು ಎಲ್ಲ ಮಿಕ್ಸ್ ಮಾಡ್ಕೊಂಡು ತೊಳೆದ್ರೆ ಇದು ಎಲ್ಲ ಸಣ್ಣದಿರೋದ್ರಿಂದ ಬಿದ್ದೋಗ್ಬಿಡುತ್ತೆ, ಚೆಲ್ಲೋಗ್ಬಿಡುತ್ತೆ ಅಂತ ಹೇಳಿ. ಆ ನಂತರ ಕಾಳುಗಳು ಮತ್ತು ಏನೆಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿ ಕೆಂಪಕ್ಕಿ ಇರ್ಬೋದು, ಇದನ್ನೆಲ್ಲನೂ ತರಿಸಿ ಇದನ್ನು ಕೂಡ ನಾನು ಅದನ್ನು ಬೇರೆ ಪಾತ್ರೆಯಲ್ಲಿ ಅದನ್ನು ಕೂಡ ತೊಳ್ಕೊತಾ ಇದ್ದೀನಿ. ಇದನ್ನೆಲ್ಲ ಬಿಸಿಲಲ್ಲಿ ಒಂದೆರಡು ದಿವಸ ಚೆನ್ನಾಗಿ ಒಣಗಿಸು ಆ ನಂತರ ಹುರಿದು ಪುಡಿ ಮಾಡೋಣ ಅಂತ ಹೇಳಿ
ಅದನ್ನೆಲ್ಲ ಬಿಸಿಲಲ್ಲಿ ಒಣಗಾಕಿ ಆ ನಂತರ ಹೋಟೆಲ್ ಹತ್ರ ಬಂದೆ. ಹೋಟೆಲ್ ಹತ್ರ ಸ್ವಲ್ಪ ಕೆಲಸನೂ ಕೂಡ ನಡೀತಾ ಇತ್ತು. ಹಾಗಾಗಿ ಫೈನಲಿ ನಾನು ಬರೋಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸಿದ್ರು. ಏನಪ್ಪ ಇದು ಅಂತ ಅಂದರೆ ಮೊದಲೆಲ್ಲ ನಾವು ಒಳಗಡೆನೇ ಕಿಚನ್ ಇಟ್ಕೊಂಡಿದ್ವಿ. ಇವಾಗ ಬೇಡ ಅಂತ ಹೇಳಿ ಆಚೆನೇ ಕಿಚನ್ ಮಾಡ್ಕೊಳ್ತಾ ಇದ್ದೀವಿ. ಯಾಕೆಂದರೆ ರೋಡ್ ಸೈಡ್ ಆಗಿರೋದ್ರಿಂದ ಅದು ಒಂಥರ ಹಳೆ ಮನೆ ಥರ ಕಾಣಿಸ್ತದೆ. ಅಲ್ಲಿ ಹೋಟೆಲ್ ಇದೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಈಗ ಆಚೆ ಮಾಡೋಣ ಅಂತೇಳಿ ಇದನ್ನೆಲ್ಲ ಸ್ವಲ್ಪ ಈ ಕಟ್ಟಿಸಿದ್ವಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ವಿಡಿಯೋ ನೋಡಿದ್ದೆ ತುಂಬ ಧನ್ಯವಾದಗಳು. Thank you so much.